Hi hello friends, welcome back to my channel. Friends ನೋಡಿರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ, ಇಲ್ಲಿ ನೋಡಿರಿ ನಾನು ಕಟ್ಟಿನ ಸಾರು ಮಾಡ್ಕೊಳಕತ್ತೀನಿ. ಕಟ್ಟಿನ ಸಾರು ಅಂದ್ರೆ ಹೋಳ್ಗೆ ಸಾರು ಅಂತಾರೆ ನೋಡಿರಿ, ಬ್ಯಾಳೆ ಕಟ್ಟಿನ ಸಾರು ಇವತ್ತು ನಾನು ತೋರಿಸ್ಕೊಡಕತ್ತೀನಿ. ಹಂಗೆ ನೋಡಿರಿ ನಾನು ಇವತ್ತು ವ್ಲಾಗ್ ಮಾಡತ್ತೀನಿ, ಒಂದು ಸ್ಮಾಲಾಗಿ ಮಿನಿ ವ್ಲಾಗ. ಇಲ್ಲಿ ಅಕ್ಕಿ ಹಾಕ್ಕೊಳಕಂತೇಳಿ ನೀರು ಕುದಾಕಿಟ್ಟೀನಿ, ಹಂಗೆ ಅಕ್ಕಿನೂ ತೊಳೆದಿಟ್ಕೊಂಡೀನಿ. ನೋಡಿರಿ ಇಲ್ಲಿ ನಮ್ಮ ಚಿನ್ನು ಹ್ಯಾಂಗೆ ಮಾಡ್ಕೊಂಡು ಟಿ ವಿ ನೋಡಕತ್ತ ಅಂಥೇಳಿ ಟಿ ವಿ ನೋಡಾಕ್ತಾಳೆ ಅಕ್ಕಿ. ಹಂಗೆ ಈಗ ಹೊರಗೆ ಹೊಂಟೀನಿ ನೋಡಿರಿ ಊದಿನ ಕಡ್ಡಿ ತೊಗೊಂಡೆ. ಇವತ್ತು ಬಸವ ಜಯಂತಿ ಇರೋದ್ರಿಂದ ಆಕಳ ಐತ್ರಿ ನಮ್ಮದು ಒಂದು ಜವಾರಿ ಆಕಳ, ಜವಾರಿ ಆಕಳ ಪೂಜೆ ಮಾಡೋದೈತಿ. ಅದ್ರ ಸಂಬಂಧ ಅದನ್ನು ಆಕಳ ಎಲ್ಲ ಮೈ ತೊಳೆದು ಆಕಳ ಪೂಜೆ ಮಾಡೋದೈತಿ. ನೋಡ್ರಿ ಇಲ್ಲಿ ಆಕಳ ಪೂಜೆ ಮಾಡ್ಕೊಳಕ್ಕೆ ನಮ್ಮ ಮಮ್ಮಿ ಉಳ್ಳಾಗಡ್ಡಿ ಹೆರ್ಚ್ಕೊಳಕ್ತಾರು, ಯಾಕಂದ್ರೆ ಆಕಳಿಗೆ ಬಣ್ಣ ಹಚ್ಕೊಳಕ್ಕೆ ಅದ್ರ ಸಲುವಾಗಿ. ನೋಡ್ರಿ ಆಕಳ ಎಲ್ಲ ತೊಳ್ದಾರ, ಈಗ ಆಕಳ ಪೂಜೆ ಮಾಡ್ಕೊಳಕ್ತಾರು. ಆಕಳ ಎಲ್ಲ ತೊಳೆದ ಆಕಳಕ್ಕೆ ಕೊಂಬಿಗೆ ಹುಲ್ಮಂಜ್ ಹಚ್ಚಾರಿ. ನಮ್ಮ ಕಡೆ ಹುಲ್ಮಂಜ್ ಅಂದ್ರೆ ಚಾಕ್ಲೇಟಿ ಕಲರ್ ಬಣ್ಣ ಇರ್ತೈತಿ. ಅದಾದ್ಮ್ಯಾಗ ನೋಡ್ರಿ ಇಲ್ಲಿ ಇವತ್ತಿ ಹಚ್ಕೊಳಕ್ಕೆ ಹಚ್ಚಾಕ್ತಾರು ಕೋಡಿಗೆ. ನೋಡ್ರಿ ಐದು ಸಲ ಇವತ್ತಿ ಹಚ್ಕೊಂಡ್ರಿ ಈಗ ಆಕಳ ಕೋಡಿಗೆ. ಇವತ್ತಿ ಹಚ್ಕೊಂಡಾಗಿದ್ದಾದ್ಮ್ಯಾಗ ಕುಂಕುಮ ಹಚ್ಕೊಳಕ್ತಾರ್ರಿ. ನೋಡ್ರಿ ಆಕಳ ಮುಗ್ದಾನ್ ಹಿಡ್ಕೊಂಡು ಹೆಂಗೆ ಪೂಜೆ ಮಾಡಕತ್ತಾರ ಅಂತ ಹೇಳಿ. ನಾನು ಇಲ್ಲೇ ಊದಿನ ಕಡ್ಡಿ ಬೆಳಗಾಕ ತೊಗೊಂಡು ಬಂದು ಹಿಡ್ಕೊಂಡು ನಿಂತೀನಿ. ಆಯಿತು, ಆಲ್ಮೋಸ್ಟ್ ಆಕಳ ಕಾಲೆಲ್ಲ ಪಾದ ಎಲ್ಲ ಪೂಜೆ ಮಾಡಿದ್ರು ಆಕಳ್ದ. ನೋಡ್ರಿ ಲಾಸ್ಟಿಗೆ ನಾವು ಉಳ್ಳಾಗಡ್ಡಿ ಹುಳ್ಕೊಂಡಿದ್ವಲ್ಲ, ಅದಕ್ಕೆ ಹೋಲ್ ತಗೊಂಡಿದ್ವಿ ನಾಲ್ಕು, ಅದರಲ್ಲೇ ಇವ್ರು ಈಗ ಬಣ್ಣ ಹಚ್ಕೊಳಕ್ತಾರು. ಅದಾದ್ಮ್ಯಾಗ ಬಣ್ಣ ಹಚ್ಚಿ ಆದ್ಮ್ಯಾಗ ನೋಡ್ರಿ ಇಲ್ಲಿ ನಿವದಿ ಹೋಳ್ಗೆ ಮಾಡಿವು. ಹೋಳ್ಗೆ ಮತ್ತು ಅನ್ನ ನೈವೇದ್ಯ ತೋರಿಸ್ಕೊಂಬರ್ತೀನಿ ಆಕಳಿಗೆ. ಈಗ ನೋಡ್ರಿ ಆಕಳಿಗೆ ನೈವೇದ್ಯ ತೋರಿಸ್ಕೊಂಬರಕ್ಕೆ ಹೊಂಟೀನಿ ನಾನೀಗ. ನೋಡ್ರಿ ಆಕಳ ಎಷ್ಟು ಚಂದ ಕ್ಯೂಟ್ ಕ್ಯೂಟ್ ಕಾಣಾಕ್ತೈತಿ ಬಣ್ಣ ಹಚ್ಚಿದಾದ್ಮ್ಯಾಗ. ಈಗ ನೋಡ್ರಿ ಈಗ ರೆಸಿಪಿ ನಾನು ಸೇ ಶೇರ್ ಮಾಡಕತ್ತೀನಿ ನೋಡ್ರಿ ನಿಮ್ಮ ಜೋಡಿ ಕಟ್ಟಿನ ಸಾರಿಂದ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ, ಅದಕ್ಕೆ ನಾ ಇಲ್ಲಿ ಒಂದು ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ, ಹಸಿ ಮೆಣಸಿನ್ಕಾಯಿ. ಅದಾದ್ಮ್ಯಾಗ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೋರಿ. ಈ ಮಸಾಲೆನ ಗ್ರೈಂಡ್ ಮಾಡ್ಕೋರಿ. ಕೊಬ್ಬರಿ, ಮೆಣಸಿನ್ಕಾಯಿ, ಜೀರಿಗೆ ಅಷ್ಟೇ, ಮತ್ತೇನೂ ಇಲ್ಲ. ಭಾಳ ಈಜಿ ಮತ್ತು ಸಿಂಪಲ್ ರೆಸಿಪಿ ಐತಿ ಸಾಂಬಾರು. ಇದನ್ನು ಈಗ ಗ್ರೈಂಡ್ ಮಾಡ್ಕೊಂಡು ಬಂದೀನಿ ನೋಡ್ರಿ. ಹೆಂಗೆ ಈ ರೀತಿ ಸ್ವಲ್ಪ ತರ್ತರಿಯಾಗಿ ಪೇಸ್ಟ್ ಮಾಡ್ಕೋರಿ, ಜಾಸ್ತಿ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅನ್ನಕ್ಕೆ ಸಾಂಬಾರು ಭಾಳ ಮಸ್ತ್ ಇರ್ತೈತೆ ರೀ ಇದು. ನೋಡ್ರಿ ಈಗ ಇಲ್ಲಿ ಒಂದು ಬೋಗಣಿ ಇಟ್ಕೊಂಡೀನಿ. ಬೋಗಣ್ಯಾಗ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊಳಕತ್ತೀನಿ. ಇಲ್ಲಿ ನೋಡ್ರಿ ಕರ್ಬೇವು ಮತ್ತು ಬೆಳ್ಳುಳ್ಳಿ ಕುಟ್ಟಿ ಇಟ್ಕೊಂಡೀನಿ ನಾನು. ಈಗ ನೋಡ್ರಿ ಸಾಸ್ವೆ ಹಾಕ್ಕೊಳತ್ತೀನಿ.
ಸಾಸ್ವೆ ಎಲ್ಲ ಸಿಡಿದ ನಂತರ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ ರೀ. ಬೆಳ್ಳುಳ್ಳಿ ಆದ್ಮ್ಯಾಗ ಕರ್ಬೇವು ಸೊಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಕರ್ಬೇವು ಸೊಪ್ಪು ಸಿಡಾಕ್ತೈತಿ. ಅದಾದ್ಮ್ಯಾಗ ರುಬ್ಬಿದ್ದ ಕೊಬ್ಬರಿ, ಜೀರಿಗೆ, ಹಂಗೆ ಮೆಣಸಿನ್ಕಾಯಿ ಪೇಸ್ಟನ್ನು ಕೂಡ ಇದಕ್ಕೆ ನಾ ಈಗ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ ಹಾಕಿ. ಅದಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೋಬೇಕು. ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿನೂ ಈಗ ಹಾಕ್ಕೊಂಡಿದ್ದು ನಾನು. ಈಗ ನೋಡಿರಿ, ಬೇಳೆ ಎಲ್ಲ ಸೋಸಿದ್ದ ಬೇಳೆ ಕುದಿಸಿದ ಬಸ್ದಿದ್ದು ಕಟ್ಟಿದ, ನಮ್ಮ ಕಡೆ ಕಟ್ಟಿನ ಸಾರು ಅಂತೀವಿ, ಹೋಳ್ಗೆ ಸಾಂಬಾರು. ಈ ಕಟ್ಟನ್ನು ಈಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಸಾಂಬಾರಂತೂ ಸಾಂಬಾರು ಮಸ್ತ್ ಇರ್ತೈತಿ ನೋಡ್ರಿ. ಇದು ಅನ್ನಕ್ಕೆ ಕಾಂಬಿನೇಷನ್ ಸೂಪರ್ ಇರ್ತೈತಿ. ಇದನ್ನು ಹಿಂಗೆ ಕುದಿಸ್ಕೋಬೇಕು. ಅದಾದ್ಮ್ಯಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೋಬೇಕ್ರಿ. ನೋಡ್ಕೊಂಡು ಹಾಕೋರಿ ರುಚಿಗೆ ತಕ್ಕಷ್ಟು. ಅದಾದ್ಮ್ಯಾಗ ನೋಡ್ರಿ, ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಖಾರನ ಮಿಕ್ಸ್ ಹಾಕೋರಿ. ನೀವು ಮ್ಯಾಗ ಹಾಕೊಂಡ್ರು ನಡಿತೈತಿ, ಖಾರ ಎಣ್ಣೆ ಹಾಕೊಂಡ್ರು ನಡಿತೈತಿ. ಇದಿಷ್ಟ ನೋಡ್ರಿ ಸಾಂಬಾರು ರೆಸಿಪಿ. ಇದನ್ನು ಹಾಕಿ ಗದ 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 ಸಾಂಬಾರ ಕುದಿಸ್ಕೋರಿ, ಭಾಳ ಮಸ್ತ್ ಆಕೈತಿ ಸಾಂಬಾರ. ಈ ರೀತಿ ಒಂದು ಎರಡು ಮೂರು ಸಲ ಕೈ ಆಡಿಸ್ರಿ ಅಷ್ಟೆ, ಮತ್ತೇನೂ ಇಲ್ಲ. ಕುಡಿಬೇಕು ಆ ರೀತಿ ಆಕೈತಿ ಸಾಂಬಾರ. ಇದು ಸ್ವಲ್ಪ ಉಕ್ಕು ಬರ್ಬೇಕ್ರಿ. ಉಕ್ಕು ಬಂದಿಂದ ಇದನ್ನು ಇಳಿಸಿಟ್ಕೊಂಡು ನಡಿತೈತಿ. ಇರ್ಲಿಕ್ಕಂದ್ರೆ ಉಕ್ಕು ಬಂದಾದ್ಮ್ಯಾಗ ಒಂದೆರಡು ನಿಮಿಷ ಇದನ್ನು ಕುದಿಸ್ಕೋಬೇಕು ನೋಡ್ರಿ. ಈ ರೀತಿ ಕುದಿಸ್ಕೋರಿ ಇದನ್ನು ಸಾಂಬಾರ. ಈಗ ಸಾಂಬಾರು ರೆಡಿ ಐತ್ರಿ. ಸಾಂಬಾರು ಯಾವ ರೀತಿ ಇತ್ತು ಅಂತಂದೇಳಿ ನೀವು ಈ ರೆಸಿಪಿ ಟ್ರೈ ಮಾಡಿ ನೋಡಿರಿ. ಯಾವ ರೀತಿ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಸತ್ಯ ಎಲ್ಲೆಲ್ಲಿ ಇಟ್ಟದಿ ತಾಯಿ ಬಣ ಹಿಡಿ.
Thank you for watching.